ನಿಮ್ಗೆ ಗೊತ್ತಿಲ್ಲ ಅದ.
ಏನ್ರಿ
ಯಾನ ಹೇಳಿದ್ಲ ಮಾಡ್ಲಕೈತದಂತೆ ದೇವ್ರ ಬೈತತ್ ಮೇಯಾಗ.
ಮಗನ ಹಳೆ ಕುದುರೆ ಏನಂದವ
ಈ ಹೊಸ ಕುದುರೆ ಬರೋಣ ಹಳಿ ಕುದುರೆ ಮರ್ತೇನೋ ಮಗನ ದೇವ್ರ ಹೇಳಿದಂತ ಅವ್ನ ಪೂಜಾರಿ. ಇಂಥವ್ ಡೊಳ್ಳಿನ ಪದ ಹೇಳೋದಾಗದ್ರಿ ಶಿವಣ್ಣ.
ನೋಡ್ರಿ.
ಯಾನ್ರಿ?
ಅಂದ್ರ ಒಂದ್ ಮಾ ಈ ದೇವ್ರ ಹೇಳವ್ರೆಲ್ಲ ಅವ್ರ ಗಂಡ್ರ ಬಗ್ಗೆ ಸೋ ಹೇಳ್ತಾರ ನಂಗತ್ಲ, ಧರ್ಮ ಇಲ್ಲ ನಂಗತ್ಲ.
ಹೌದು. ಏಯ್ ನೀ ಆ ಕಡೆ ಗಂಟು ಬೀಳ್ಬೇಡಿ, ಎರಡೆರಡು ಕುದುರೆ ಎಲ್ಲರಿಗೆ ಅದಾವನ ನೀವು ಗಂಟು ಬಿದ್ದಾವ ನಾವು.
ದೈವದೊಳಗ ಯಾವ ಮಾತು ನಮಗ ತಪ್ಪು ಹೊಂಟೈತಿ, ಯಾವ ಮಾತು ನಮಗ ಸತ್ಯ.
ಹೌದಾ?
ಬರೇ ನೀ ಇಬ್ರು ಹೆಂಡ್ರ ಸುದ್ದಿ ಮಾತಾಡಕತ್ತಿ,
ಹೌದು
ತೆಳಗಿನವ್ರ ಮಾತು ಕೇಳಬೇಡ.
ಹೌದಾ?
ಶ್ರೀಕೃಷ್ಣ ಯಾರ ಕೇಳಿದ್ರೆ ಸೇವತಗ ಸೀತಾ ಗಂಡ ರಾಮಚಂದ್ರ ಒಬ್ಬಕಿನ ಹೆಂಡತಿ ಮುತ್ತಪ್ಪನ.
ಹೌದು
ಬಸವಣ್ಣವ್ರಿಗೆ ಇಬ್ರು ಹೆಂಡ್ರ, ಮಾಳಿಂಗರಾಯಿಗೆ ಇಬ್ರು ಹೆಂಡ್ರ,
ಹೌದು ಹೌದು.
ಗಣಪತಿಗೆ ಇಬ್ರು ಹೆಂಡ್ರ.
ಈಗ ಗಣಪತಿನ ಕೊಡ್ತಾರೆ ಇವಂಗ ಸೊಂಡೆ ಗಣಪತಿಗೆ ಹೆಂಗ ಹೋಗೋಳೆ ಇಬ್ರ ತಾವು.
ಹ್ಮ್ ದಶರಥ ರಾಜಾಗೆ ಯಾಕಂದ್ರ ಮುತ್ತಪ್ಪನ ಮೂರು ಮಂದಿ ಹೆಂಡ್ರ ಅವನಿಗೆ, ಕೈಕೆ, ಕೌಶಲ್ಯ, ಸುಮಿತ್ರ.
ಹೌದು. ಅವ್ರು ಯಾರ್ಯಾರು? ಹೌದ
ಕಶ್ಯಪ ಋಷಿಗೆ ಹದಿಮೂರು ಮಂದಿ ಹೆಂಡ್ರ, ಚಂದ್ರಾಮಗ ಇಪ್ಪತ್ತೇಳು ಮಂದಿ ಹೆಂಡ್ರ,
ಹೌದಪ್ಪ ಹೌದಾ. ಇವ ತಪ್ಪತ್ನ್ಯಾಗ ಹೊಣತಾನ ನೀ ಚಂದ್ರಾಮ, ನೀ ಚಂದ್ರಾಮ ಅಲ್ಲ ಕೆಟ್ಟ ಮೋಚವನ. ನಿನ್ನ ಚಂದ್ರಾಮ ನಿನಗ ಒಂದಾಗಿ ದಿಕ್ಕು ಬಿಡಿಸೈತಿ ನೀನು. ಹೌದಾ?
ಶ್ರೀಕೃಷ್ಣ ಪರಮಾತ್ಮಗ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಂಡ್ರ.
ಹೌದಪ್ಪ ಹೌದು. ಅಟ್ಟಿದ್ದು ಮಗ ಮಾತಾವ ಬಾಳ ಬ್ರಹ್ಮಚಾರಿ ತಾವು. ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಂಡ್ರನಾಗಿ ಅವ ಮತ್ತ ಬ್ರಹ್ಮಚಾರಿ ಅಂತ ಚಾರಿ ಬ್ರಹ್ಮನ ಬ್ರಹ್ಮಚಾರಿ.
ಹಾ, ಅವಾಗ ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಂಡ್ರಿದ್ದಾಗ ನಾರದಂದ
ಏ ಪರಮಾತ್ಮ ಇಟ್ಟು ಹೆಂಡ್ರ ತಗೊಂಡು ಏನ್ ಮಾಡವ, ನನಗೊಂದು ಕೊಡೊಂದತ್ತದ ಅವ್ ತಲೆ ತುರುವ ಕಟ್ಕೊಂಡು ನಾಳೆವ
ಏನಾತ ಆಯ್ತ ಮುಂದೆ.
ಆಯ್ತು. ನಾ ಯಾವ ಮನ್ಯಾಗ ಇರಂಗಿಲ್ಲ ಸರಸ್ ಎಲ್ಲ ಪಾಡ್ಕೋತ ಆ ಮನ್ಯಾಗ ಹೆಣ್ತಿನ ಒಯ್ ಅಂದತ್ತ ಕರೆಕ್ಟ್.
ಹಾ ಐಂತ
ಎಷ್ಟು ಆಯ್ತು ಗುಳ್ಯಾನ ಅಂತ ಅದಲ್ದು ಇವ್ ನಾರದ ಎಲ್ಲ ಎಲ್ಲ ಕಡೆ ಹಣಿಕೆ ಹಾಕಾವ ಇರಾವನಿ ಎಲ್ಲ ಮನ್ಯಾಗ ತಿರುಗಿ ತಿರುಗಿ ಬ್ಯಾಸೋತತ್ತು ನಾರದ.
ಹಾ ಐಂತ ಮುಂದೇನಾಯ್ತ್ರಿ?
ಪರಮಾತ್ಮ ಅಂದತ್ತ ಹಿಂಗಾದ್ರೆ ತೊಳ್ಕೊತೈತಿದು, ನಾನಾ ಸೀರೆ ಉಟ್ಕೊಂಡಿರ್ಬೇಕಂತ ಕೂತತ್ ನಾಟಕ ಮಾಡ್ಯಾನ ಇವನು.
ಹಾ
ಇವನು ಬಹಳ ನಾಟಕ ಕೃಷ್ಣಂದು.
ಏನ್ ಮಾಡಿದ ನಾಟಕ?
ತಾನ ಸೀರೆ ಉಟ್ಟು ಕೂತಾನ ಶಿವಣ್ಣ.
ಹಾ ಹಾ
ಹಣಿಕೆ ಹಾಕ್ಯಾನ ಬಂದ ನಾರದ. ಎತ್ಕೊಂಡು ಕೊಯ್ ಒಳಗೆ ಯಾನು ಗೊತ್ತಿಲ್ಲ. ಒಂದ ಕಡತಿಗೆ ಹೋದ ಕಡತಿಗೆ ಅರವತ್ತು ಮಕ್ಕಳು ಹುಟ್ಟಿದ ನಾರದ.
ಏನದು? ಐಂತ
ಒಂದ್ ಚಡ್ಡಿ ಬೇಡುದು, ಅಂಗಿ ಬೇಡುದು, ಸಾಲಿ ಪೀನ ಬೇಡುದು.
ಐಂತ
ವಲ್ಲಪ್ಪ ಪರಮಾತ್ಮ ನನ್ನ ಕಡೆ ತಪ್ಪಾತು, ನಿನ್ನ ಹೆಣ್ತೀನಿ ನೀವು ಒಯ್ಯಂದತ್ತು ಬಾರ ಹೋಗಾಕ ನಿನ್ನಂತ ಅವನು ಸುಳಿತ ಮಗ.
ಅದಕ್ಕೆ ಟೈಮ್ ಭಾಳ ಹೋಗುತ್ತೆ. ಹೌದು ಹೌದಾ, ಹೋಗ್ಲಿಪ್ಪ ಮುಂದಕ್ಕೆ ಇರ್ಲಿ, ಅವ್ರದ್ದು ಕರೆಯೋದು
ಕಕ್ಕ ಯಾವ್ರ ಕಕ್ಕ?
Kumate ಬರ.
ಏ ಬಹುಶಃ ಕಾಕ ಇಲ್ಲಿ ಯಾಕಂದ್ರೆ ಬಹಳ ಹಿರಿ ಕಲಾವಿದನ ಕಾಕ, ಸ್ವಲ್ಪ ನೀವು ಸರ್ ದೂರ್ಕೊಂಡ್
ಹೌದೌದು. ಇಲ್ಲ ಕಕ್ಕ, ಕಕ್ಕ ಪಾಳೆ ಮುಗ್ಯಾನ ಮಾಸ್ತರ್ ಕರ್ಕೊಂಡು ಆ ಕಡೆ ಹೋಗ್ತಿ ಎಲ್ಲರ ಕಡೆ. ಇರ್ಲಿ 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 ಇರ್ಲಿ, ಮುಗಿಸ್ಬಿಡ್ರಿ ಅವರು. ಹಾ ಆಯ್ತು ಬರ್ಲಿಪ್ಪ.
ನೀ ಇಬ್ಬರು ಹೆಂಡ್ರು ಸುದ್ದಿ ಹೇಳಿ
ನಾವು ಎಷ್ಟು ಮಂದಿ ಹೇಳಿದ್ವು, ನಾವು ಹೆಂಗ ಹೇಳಿದೀವಿ ಅಂದ್ರೆ ಹೊರಗೆ ಹಚ್ಚಿ ಹೇಳಿವು ನಾವು.
ವರಿಗೆ ಹಚ್ಚಿ ಹೇಳಿವು ನಾವು.
ನಿನಗತೆ ಹಾ ಹಾ ಮಾಡಂಗಿಲ್ಲ, ಹೊಟ್ಟೆ ಮಾಡುದಲ್ಲ, ಏನ ಮಾತ್ರ ಹೊರಗೆ ಹೆಚ್ಚೆ ಬರ್ಬೇಕು.
ಹದಿನಾರು ಸಾವಿರದ ಒಂದು ನೂರ ಎಂಟು ಮಂದಿ ಹೆಂಡ್ರು ಏನಾರ ದೇವ್ರ ಹೇಳ್ರನು?
ಇಲ್ಲ ಇಲ್ಲ
ಕಶ್ಯಪ ಋಷಿ ಹೆಂಡ್ರಿ ಹೇಳ್ರೇನ್ರಿ?
ಇಲ್ಲ
ಚಂದ್ರನ್ ಹೆಂಡ್ರಿ ಹೇಳ್ರೇನ್ರಿ?
ಇಲ್ಲ.
ಮಾಳಿಂಗ್ರನ್ ಇಬ್ರು ಹೆಂಡ್ರಿ ಹೇಳ್ರೇನ್ರಿ?
ಹೌದಪ್ಪ ಹೌದಾ, ಇರ್ಲಿ, ವಿಷಯಕ್ಕೆ ಬರಲಿ ನೇರವಾಗಿ.
ಗುರಿ ತಾಗದ ಬಾನ ನೂರಾರು ಎಸೆದರೇನು?
ಅದನ್ನ ಇನ್ನೊಮ್ಮೆ ಹೇಳ್ರಿ.
ಸರ್ವಜ್ಞ ಕವಿ ಒಂದು ಮಾತು ಹಿಂಗ ಹೇಳ್ತಾನ ಮುತ್ತಪ್ಪನ,
ಏನಂದ್ರಪ್ಪ ಕವಿಗಳು?
ಗುರಿ ತಾಗದ ಬಾನ ನೂರಾರು ಎಸೆದರೇನು, ಬರೇ ಮಾತನಾಡಿದರೆ ಫಲವೇನು?
ಎಸೆದರೇನು ಫಲವೇನು? ಬರೇ ಕೊಳ್ಳ ಮಾತಾಡ್ರಿ, ಏನು ಫಲವೇದ?
ಜ್ಞಾನದ ಅರಿವೇ ಇಲ್ಲದರು ಸರ್ವಜ್ಞ ಅಂತ ಹೇಳ್ಯಾರ.
ಹೌದಪ್ಪ ಹೌದು ಹೌದು.
ನೀ ಮೂರು ತಾಸು ಕಟ್ಟದಿ
ಏನು ಕಟ್ಟದ ಟೇಬಲ್?
ಟೇಬಲ್ ಅಲ್ಲ ಮಾತು ಹೇಳ್ದ.
ಹೌದು,
ಯಾವ ಮಾತು ನಿಮಗ ಪಟಾಶ ಅವ್ರಿಗೆ ಒಂದು ಮಾತಾರೆ
ಅದ ಒಂದು ಪಟಾಸದ.
ಯಾವ್ದ್ರಿ?
ಹಾ ದೇವ್ರು ಬರ್ತದ.
ದಯವಿಟ್ಟು ಬಂಧುಗಳೇ ವಿಚಾರ ಮಾಡಿ ಮಾತಾಡ್ರಿ.
ಹೌದು,
ವಿಷಯ ದಾನದ ಹಿಡಿದ್ರಿ.
ನಿಮಗೇನು ಕೊಟ್ಟಿವ ನಾವು ಕಿಮ್ಮತ್ತ? ಸಿದ್ದರಾಮಯ್ಯನ ಗತೆ ಮ್ಯಾಲ ಕುರ್ಚೆ ಕುಡಿಸ್ಬೇಕಂತ ನಾವು ಅಂತೀವಿ.
ಸಿದ್ಧಲಿಂಗ ಮುತ್ತನ ಶಿಷ್ಯರ ಹನ್ನೆರಡು ಸಾವಿರ ಒಳಗೆ ಚೊಕ್ಕ ಮುತ್ತಂದ್ರ ಮುಗುಳು ಕೋಡಿ ಎಲ್ಲಾ ಲಿಂಗತ್ತು ವಿಷಯ ಹೇಳಿನ.
ಹೌದು,
ನೀ ಮನಮಿ ಮದ್ಕೊಂಡು ಮುತ್ತನ ಮಟ್ಟದೊಳಗೆ ನೀವೊಬ್ಬ ಸುದ್ದ ಮುತ್ತತ್ತ ನಿನಗೆ ಬಿರುದು ಕೊಟ್ಟಿವ್ ನಾವು.
ಅದು ಬೇಡತ್ತ ನಮ್ಗ.
ಏನ್ ಬೇಕತ್ತ ಅವಾಗ?
ನನಗ ಒಟ್ಟು ಗಟ್ರ ಚಾಪ ಇರ್ಲತ್ತಾನ.
ಯಾಕಂತಂದ್ರ ಹಿಂಗ್ ಹೇಳ್ತಾರ ಮಾತು ಮುತ್ತಪ್ಪನ ಒಂದು ಮಾತ, ಸಾಹಿತ್ಯದೊಳಗೆ ಕನಕದಾಸ,
ಏನಂದ್ರಪ್ಪ ಬರ್ಲೆ? ಹೌದಪ್ಪ, ಸಾಹಿತ್ಯದ ಕನಕದಾಸ,
ಸಾಹಿತ್ಯದೊಳಗೆ ಕನಕದಾಸ, ಜ್ಞಾನದೊಳಗೆ ಕವಿರತ್ನ ಕಾಳಿದಾಸ,
ಕಾಳಿದಾಸ ಕಾಳಿದಾಸ,
ಧರ್ಮದೊಳಗೆ ಇಟಗಿಯ ಭೀಮಾಂಬಿಕೆ.
ಹೇಮಾಂಬಿಕೆ.
ಇಟಗಿ ಭೀಮಾಂಬಿಕೆಗೆ ಧರ್ಮ ದೇವತೆ ಅಂದಾರ.
ಹೌದಪ್ಪ, ಎಲ್ಲಿ ದಾನ ದೇವತೆ ಅಂದಾರ ನಿಮ್ ಪಾರ್ಟ್ಯಾಗ?
ನಿಮ್ಮ ಯಾರಿಗೆ ದಾನ ದೇವತೆ ಅಂದ್ರೆ ದುರ್ಗವ್ ಗಂಡಾರೋ, ದ್ಯಾಮವ್ ಗಂಡಾರೋ, ಲಕ್ಕವ್ ಗಂಡಾರೋ, ಲಗಮವ್ ಯಾರಿಗಂದಾರ ಹೇಳ.
ದಾನ ದೇವತೆ ಆಗ್ಬೇಕು ಅವ್ರ ಪಾರ್ಟ್ಯಾಗ್ರಿ. ನಮ್ಮ ಧರ್ಮ ದೇವತೆ ನಾವು ಹೇಳಿವಿ ಈಗ.
ಒಂದು ವಿಷಯ ಯಾವಾಗತ್ತ ಕೇಳಿದ್ರೆ ಎಲ್ಲಿ ಕುರುಕ್ಷೇತ್ರದಾಗ ಯುದ್ಧ ನಡೆದೊಳಗ ಯಾರಿಗೆ ಪಾಂಡವ್ರಿಗೆ ಕೌರವ್ರಿಗೆ ಯುದ್ಧ ಇತ್ತು ಮುತ್ತಪ್ಪನ.
ಇದ ನಡು ಟೈಮ್ದಾಗ್ರಿಪ್ಪ.
ಒಂದಾನ ಒಂದ್ ದಿವಸ ಇದೇ ಯಾವ ನಮ್ಮ ದುಷ್ಟ ದುಶಾಸನ ಹಾದು ಹೊಂಟಿದ.
ಹೌದ್.
ಹಾದು ಹೋಗೋ ಕಾಲಕ್ಕೆ ಸ್ವಲ್ಪ ಮುಗ್ಗಿದ.
ಎಡಿದ
ಎಡಿದಾಗ ಯಾರ ದ್ರೌಪದಿ ಅಥಾಳ ಅಂದಾತ ಬೇಟ ಅಂದ ಹಾ ಎಂದಳಕ್ಕಿ.
ಏನಂದ್ರಪ್ಪ? ಏ ನೀವು ಹಾದಿ ಬಿಟ್ರಿ, ಇದ್ಯಾರು ತಿಳಿತೈತಿ ಕನ್ನಡದಾಗ ಹೇಳ್ಬೇಕು ನಮಗ.
ಆ
ಹೆಂಗ್ರಿ ಕಾಕ? ಅಂದಾಚ
ಅಂದಾತ ಬೇಟ ಅಂದ ಹಾಯ್ ಅಂದ್ರ ಮಗನ ಕುಡ್ಡನ ಮಗ ಕುಡ್ಯ.
ಕುಡ್ಡಿನ ಮಗ ಕುಡ್ಡೆ ಹುಟ್ಟ್ಯಾನಂದಳ ತೋಕಿ.
ಗಾಂಧಾರಿ ಕುಡ್ಡಿದಳೆ, ಅವನ ಮಗ ಇದು ಕುಡ್ಡ ಹುಟ್ಟೈತೆ ಅಂತ ಹೇಳಿ ನಕ್ಕ ಬಿಟ್ಟು ತುಂಬಿದ ಸಭಾದೊಳಗ ದ್ರೌಪದ ದೇವಿ.
ಹೌದು. ಯಾರಪ್ಪ? ಹೌದಪ್ಪ ಹೌದು.
ಅವಾಗ ದುಷ್ಟ ದುಶಾಸನಗ ಮನದಾಗ ನಟ್ಟಿತಿ ಈ ಮಾತ ಅರ್ಥ ಆಯ್ತು ಅವಾಗ.
ಹೌದಪ್ಪ ಹೌದು. ಮನಸ್ಸಿನಾಗ ಇಟ್ಟುಕೊಂಡ.
ಈ ಮಾತು ಯಾವಾಗ ಶೇಡ ತಿರ್ಸ್ಕೋಬೇಕಂತ ಹೇಳಿ ತಿರುಗಾಡಕತ್ತಿದ.
ಹೌದು
ಒಂದಾನು ಒಂದ್ ದಿವ್ಸ ಒಬ್ಬೊಬ್ರಿಗೊಂದು ಹುಚ್ಚಿರ್ತೈತಿ.
ಹೌದು
ಒಬ್ರಿಗೆ ದಾರುದ ಹುಚ್ಚ, ಒಬ್ರಿಗೆ ಗಳಸು ಹುಚ್ಚ, ಯಾಕಂದ್ರೆ ಒಬ್ರಿಗೆ ಗಳಸುದು ಅದು ಒಂದು ಏನಾಗಿತ್ತು ಅಂತ ಕೇಳಿದ್ರೆ ಪಾಂಡವರಿಗೆ ಕೌರವರಿಗೆ ಪಾಂಡವರಿಗೆ ಎದ್ರ ಹುಚ್ಚಿತ್ತು ಮುತ್ತಪ್ಪನ ಪಗಡಿ ಆಟದ ಹುಚ್ಚಿತ್ತು.
ಹೌದು. ಹುಚ್ಚೇನೆ ಅದು. ಹೌದಪ್ಪ ಹೌದು.
ಪಗಡಿ ಆಟ ಆಡುವ ಹೊತ್ತಿನಾಗ ಏನ್ ಮಾಡಿದ ದಶರಥ ರಾಜ?
ಏನ್ ಮಾಡಿದ್ರಪ್ಪ?
ಆನಿ ಹೆಚ್ಚು ಸೋತ, ಅಂಬಾರಿ ಹೆಚ್ಚು ಸೋತ, ರೊಕ್ಕ ಹೆಚ್ಚು ರೋತ, ರೂಪಾಯಿ ಹೆಚ್ಚು ಸೋತ, ಕೊನೆಗೆ ತನ್ನ ಹೆಂಡತಿನ ಸೋತ.
ಹೌದು. ಹತ್ತಿ ಸೋತ
ಅವಾಗ ಅವ್ರು ಗೆದ್ರು. ನಮ್ಮ ಪಾಲಿಗೆ ಬಂದಲತ್ತೆ ತುಂಬಿದ ಸಭಾದೊಳಗೆ ದ್ರೌಪದಿ ದೇವಿ ಮಾನ ಭಂಗ ಮಾಡ್ಬೇಕಂತ ಹೇಳಿ ಸೀರೆ ಸೆಳಕತ್ರ ದುಷ್ಟ ದುಶಾಸನ ದುರ್ಯೋಧನ ಹಿಂಗ ಮಾಡಿ.
ಏನ್ ಮಾಡಿದ್ರಪ್ಪ? ಹೌದಪ್ಪ ಹೌದು. ಇವ್ರು ಕೌಂಡ ಯಾರ ಪಾರ್ಟಿ ಅವ್ರು ಇವರು?
ಕೌರವರು ಪಾರ್ಟಿ ಅವರು, ಪಾಂಡವರು ಸೋತ್ರು.
ಹೌದು
ಐದು ಮಂದಿ ಗಂಡ್ರಿದ್ರು, ಧರ್ಮ, ಭೀಮ, ನಕುಲ, ಸಹದೇವ, ಅರ್ಜುನ.
ಹೌದಪ್ಪ ಹೌದಾ.
ಐದು ಮಂದಿ ಗಂಡಿದ್ರು ಕೂಡ ಸೋತಿದಕ್ಕಾಗಿ ಸುಮ್ ಕೂತ್ರು. ತುಂಬಿದ ಸಭಾದೊಳಗೆ ಹೆಣ್ಮಗಳ ಮಾನ ಭಂಗ ಮಾಡ್ಬೇಕಂತ ಹೇಳಿ ದುಷ್ಟ ದುಶಾಸನ ಮತ್ತು ದುರ್ಯೋಧನ ಶಿರಿ ಸೆಳಕತ್ರು.
ಸೀರೆ ಚಳಕ್ ಹತ್ತಿದ್ರು. ಹೌದು
ಅವಾಗ ಯಪ್ಪ ಭಗವಂತ ಕರುಣೆ ಕಟಾಕ್ಷಿ ಪರಮಾತ್ಮ ಎಲ್ಲಿದೋ ನನ್ನಪ್ಪ ಎಲ್ಲೈತೆ ಐತಿನ ಧರ್ಮ ಅಂತ ಹೇಳಿ ಮ್ಯಾಗ ಹಿಂಗ ಮಾಡಿ ಕೈ ಮಾಡಿದಾಗ
ಹೌದಪ್ಪ. ಎಷ್ಟು ಸೇರಿ ಬಂತು.
ಕೋಟಿ ಕೋಟಿ ಗುಡ್ಡದಟ್ಟು ಶೀರಿ ಬಿತ್ತು. ಜಗತ್ತಿನಾಗ ಧರ್ಮ ಜಗತ್ತಿನಾಗ ಶ್ರೇಷ್ಠತೆ ಬಂಧುಗಳೇ.
ಹೌದು ಹೌದು ಹೌದು. ಧರ್ಮ ಕಾಪಾಡಿದ ಗುಳ ಧರ್ಮ ದಾನ ಮಾಡ್ಕೋತ ಕೂತಿದ್ರೆ ಎಲ್ಲ ಒಯ್ತಿದ್ರೆ.
ನೋಡ್ರಿ,
ಧರ್ಮ ಕಾಪಾಡ್ತದ, ಮೂಲ ಪಯಣ ಧರ್ಮ.
ಶ್ರೀಕೃಷ್ಣ ಪರಮಾತ್ಮ ಏನು ಬಿಟ್ಟ? ಶೀರಿ ಬಿಟ್ಟ.
ಹೌದ್.
ಅದಕ್ಕೆಂದರೆ ದೈವೇ ಧರ್ಮದ ಮೂಲವಯ್ಯ.
ದೈವೇ ಧರ್ಮದ ಮೂಲವಯ ಹೆಂಗ್ ಹೇಳ್ತದ ನೋಡ.
ಹನ್ನೆರಡನೇ ಶತಮಾನದೊಳಗೆ ತಂದೆ ಮಾದರಸ ತಾಯಿ ಮಾದಲಾಂಬಿಕೆ ಒಳಗೆ ಹುಟ್ಟಿ ಬಂದಿರತಕ್ಕಂತ ಅಣ್ಣ ಬಸವನ ಹೇಳಿದ ಧರ್ಮೇ ದೈವೇ ಧರ್ಮದ ಮೂಲವಯ್ಯ.
ಹೌದಪ್ಪ ಹೌದು ಹೌದು ಹೌದು.
ಬಿಡಿಸಿದ್ರ ವಿಷಯ ಹಿಂಗ ಬಿಡಿಸ್ಬೇಕು.
ಶ್ರೀರಾಮಚಂದ್ರನ ಹೆಂಡತಿ ಸೀತಾ, ಲಕ್ಷ್ಮಣನ ಹೆಂಡತಿ ಉರ್ಮಿಳ.
ಹೌದ್. ಉರ್ಮಿಳಪ್ಪ.
ಶ್ರೀರಾಮಚಂದ್ರನ ಹೆಂಡತಿ ಸೀತಾದೇವಿನನ್ನು ವನವಾಸಕ್ಕೆ ಹೋದ ಬಿಡು ಕಾಲದೊಳಗ ಲಕ್ಷ್ಮಣ ಹೊಂಟ.
ಹೌದಪ್ಪ ಹೌದು. ಹೌದಪ್ಪ ಹೌದು.
ಲಕ್ಷ್ಮಣ ಹೊಂಟ ಲಕ್ಷ್ಮಣ ಹೊಂಟ ಕಾಲಕ್ಕ ಅವನ ಹೆಂಡತಿ ಏನ್ ಮಾಡಿ ಮುತ್ತಪ್ಪನ, ಆಕೆನು ಒಂದು ಚರಿಗೆ ನೀರು ತಗೊಂಡು ಬಾತಳಿ ಲಕ್ಷ್ಮಣ ಕರೆದಕಿನ.
ಏನ್ ಮಾಡಿದ್ರಪ್ಪ? ಹಾ ಹಾ
ಅವಾಗ ಒಂದು ಚರಿಗೆ ನೀರು ತಗೊಂಡು ಬಂದು ಬಾಕಲಾಗ ನಿಂತಳು.
ಹೌದು.
ಕುಡಿ ಬರ್ರಿ ಅನ್ನೋ ಯಾರು? ಉರ್ಮಿಳ.
ಹೌದಪ್ಪ ಹೌದು.
ನಾ ವೈನಿ ಜೋಡಿ ವನವಾಸಕ್ಕೆ ಹೊಂಟಿನಂದ್ರ ಒಳಗ ಬರಂಗಿಲ್ಲ ಶಪಥ ಮಾಡ್ರ ಅದೇ ನಿಜವಾದ ಧರ್ಮ.
ಹೌದು ಹೌದು ಹೌದ.
ಗಂಡ ಹನ್ನೆರಡು ವರ್ಷ ವನವಾಸಕ್ಕೆ ಹೋಗಿ ಬರುವ ಮಠ ಗರ್ತಿ ಮಗಳ ಬಲಗೈಯಾಗ ತುಂಬಿದ ಚರಿಗೆ ಹಿಡ್ಕೊಂಡು ಏನು ನಿಂತಿದ್ದ ಹನ್ನೆರಡು ವರ್ಷ ಏಕನಿಷ್ಠ ನಿಂತಿರ್ತಕ್ಕಂಥ ಜಗತ್ತಿನಾಗ ಏಕೈಕ ಧರ್ಮ ಅಂತಿದ್ರೆ ಆಕೆ ಲಕ್ಷ್ಮಣನ ಹೆಂಡತಿ ಉರ್ಮಿಳ ಅಂತ ಸಭಾದಟ್ಟೆ.
ಹೌದಪ್ಪ. ಓ ಹೋ ಹೋ ಹೋ. ನೀ ನಿತ್ಯ ಅಂತಮ್ಮ ಹ್ಯಾಣತ್ ಬರ್ತಾನ ಬಾಗಲ್ದಾಗ ಒಂದ್ಸರಿ ನೀರ್ ಹಿಡ್ಕೊಂಡು ಹನ್ನೆರಡು ವರ್ಷ ಹನ್ನೆರಡು ದಿನ ಅಲ್ಲ, ನೀ ಹನ್ನೆರಡು ತಾಸು ನಿಂದ್ರದಾಗುದಿಲ್ಲ ನಮಗೆ. ಹೌದಪ್ಪ ಹೌದು.
ನನ್ನ ಗಂಡ
ಹೌದಪ್ಪ.
ನೀರು ಕುಳಲ್ಲ ನಮ್ಮ ಎಲ್ಲಿ ಹೋಗ್ಯಾನ? ಸೀತಾನ ಬೆನ್ನತ್ತಿ ವನವಾಸ ಹೋಗ್ಯಾನ.
ಹೌದು.
ನನ್ನ ಗಂಡ ಬರುವ ಮಠ ನೀರು ಕುಡಿಬಾರ್ದು, ನಿದ್ದೆ ಮಾಡಬಾರ್ದು ಹೇಳಿ ಬಲಗೈಯಾಗ ಚರ್ಗಿ ಹಿಡ್ಕೊಂಡು ಹನ್ನೆರಡು ವರ್ಷ ನಿಂತಕ್ಕೆ ಜಗತ್ತಿನ್ಯಾಗ ಉರ್ಮಿಳ ಆಕೆ ಧರ್ಮದಕ್ಕೆ ಬಂಧುಗಳೇ.
ಹೌದಪ್ಪ. ಹೌದಪ್ಪ. ದಾನದ ಯಾವ ಕಡೆ ನೀರು ತುಂಬಿಕೊಂಡು ಒಂದು ದಿನ ನಿಂತಳಂದ್ರೆ ಹೇಳ್ರಿ ಮಾಸ್ತರ್, ಎಲ್ಲಿ ಹೋದ್ರಿ ಬೇಸ್ತಾರ್? ಇಲ್ಲಿ ಕೂತಾನ ಗೌಡ್ಯ.
ಅದಕ್ಕೆ ಬಹಳ ಮಾತಾಡಿದ್ರೆ ಬಹಳ ಶಾನ್ಯಾರ ಅನ್ನಂಗಿಲ್ಲ.
ಹೌದಪ್ಪ ಹೌದು.
ಸುಮ್ಮ ಚೀಪ್ ಅಂಡ್ ಬೆಸ್ಟ್ ಇರಬೇಕು, ಎಲ್ಲಾರ್ಗಿ ಆ ಉದಾರ ತಿಳಿಬೇಕು. ಹಂಗ ಹೇಳ್ರಿ.
ತಿಳಿಬೇಕು, ನೆತ್ತಿ ತುಂಬಬೇಕು, ನೆತ್ತಿ.
ಇಲ್ಲ ನಮ್ಮ ಹೊಲ ನೀವು ಕಸ್ಕೊಂಡಿಲ್ಲ, ನಿಮ್ ಹೊಲ ನಾವು ಕಸ್ಕೊಂಡಿಲ್ಲ.
ಹೌದಪ್ಪ ಹೌದು.
ಸಿಗವ ಆರು ಗಂಟೆ ಮಠ ಸುಮ್ಮ ಧರ್ಮಕ್ಕಾಗಿ ಯಾರು ಸುಮ್ಮ ಬರೇ ನೆಪ್ ಮಾಡಿ ಕೊಡ್ದೈತಿ ನಿಮಗ.
ಹೌದು, ತಿಳ್ಕೊಳ್ಳೋದಾಗ ನಿಮ್ಮದು
ಯಾವ ನಿಮ್ಗೆ ಎಲ್ಲಾ ವಿಷಯ ರಾಮನ ಹೆಂಡತಿ ಸೀತಾ ಗೊತ್ತ, ಲಕ್ಷ್ಮಣ ಹೆಂಡತಿ ಉರ್ಮಿಳ ಗೊತ್ತ, ಅತ್ತ ಐರಾವನ ಹೆಂಡತಿ ಮತ್ತೆ ಯಾರ ಕೇಳಿದ್ರೆ ಎಲ್ಲಾನು ಗೊತ್ತೈತಿ ನಿಮ್ಗೆ. ಸುಮ್ಮ ಮ್ಯಾಗ ಸ್ವಲ್ಪ ಏನಾಗೈತಿ ಅಂದ್ರ
ಖರೆ ಖರೆ. ಈ ಮ್ಯಾಳಿಂದು ಎಲ್ಲಮ್ಮನ ಬಗ್ಗೆ ಭಾಳ ಕಾಣ್ತೈತಿ ಇವ್ರದ್ದು ದಿನ ಪ್ರಾಕ್ಟೀಸ್. ಬರೇ ಎಲ್ಲಮ್ಮನ ಹೇಳತ್ತಾನ ಹರ್ಯಾಣದು.
ಏನ್ ಹೇಳ್ತಾನ,
ಆಕೆ ಅಲ್ಲಿ ಹೋದ್ರ ಗುಡ್ಡ ಹೇಳು, ಈಕೆ ಇಲ್ಲಿ ಗುಡ್ಡ ಹೇಳು, ದೇವರು ಬರ್ತು ಎಲ್ಲ ಬಂದಳು.
ಎಲ್ಲಮ್ಮನ ಬಗ್ಗೆ ಬಾಳ ಹೇಳಕತ್ತಾರಂದ್ರೆ ಒಂದು ಮಾತು ಕೇಳಿದ್ವಿ, ಜೋಗಮ್ಮಗಳು ಯಾರಾಗ್ಯಾರ?
ಇಂಥವ್ರ ಸುಮ್ಮ ನಮಗೆ ಸಿಡ್ತಾರ.
ಹೊರಗೆ ಹಚ್ಚಿ ಮುತ್ತಪ್ಪನ.
ಬರ್ಲಿಪ್ಪ, ನೀವು ಅದಿರ್ಲ ಅವರಿಗೆ ಸರ್. ನಾ ನಾ ಹಿಂಗರಾವನೆ.
ನನಗನ್ಸ್ತೈತಿ ನಿಂಗೂ ಮಾಸ್ತರ್ ಹಾಡುದು ನೋಡಿದ್ರೆ, ಅವನ ಸ್ವರ ನೋಡಿದ್ರೆ, ಅವನ ಲಯ ನೋಡಿದ್ರೆ, ಅವನ ಮಾತು ನೋಡಿದ್ರ ಎತ್ತಿ ಕುಮಟೆದಾಗ ಸಭಾದಾಗ ತಗೊಂಡು ಕುಣ್ಯಾಂಗ ನನ್ಗ ಅನ್ಸಾಕತೈತಿ ಮುತ್ತಪ್ಪನ.
ಹೌದ ಹೌದ್ ಹೌದು, ನಿಮಗ ಹಂಗ ನನಗೊಂದು ಬೇರೆ ಸಂತು ಈಚೆ ಕಡೆ ಅದಾನ ತಿರ್ಲಾರ ಮಂಜು ಜಿಟ್ರಿ ಅವ, ಅವನು ತಗೊಂಡು ಎತ್ತಿ ಹೇರಂಗ ಆಗ್ಲತ್ತೈತಿ ನನಗ.
ಏನ್ರಿ? ಹ,
ಇವನ ಒಯ್ತೀವಿ ದಿನ ಗುಳ ಇನ್ನೇನ್ ಹೆಸರಿ.
ನಿನಗ ದಾನದ ವಿಷಯ ಐತಿ.
ಹೌದು
ಇಬ್ರು ಗಂಡ ಹೆಂಡತಿ ಏನ್ ಮಾಡಿದ್ರು ಕೇಳಿದ್ರು, ಊಟಕ್ಕೆ ಕೂತಿದ್ರು.
ಹೌದು
ಊಟಕ್ಕೆ ಕೂತಾಗ ಒಬ್ಬ ಬಂದ ದೋಸ್ತ, ಧರ್ಮ ಏನೈತ್ರಿ ನಿಯಮ?
ಹೌದು
ಏ ಊಟಕ್ಕೆ ಕೂತಾಗ ಬಾರೋ ಊಟ ಮಾಡೋನು ಧರ್ಮ ಐತಿ.
ಹೌದು.
ಅವ್ ಊಟ ಮಾಡೋನು ಬಾ ಅಂದಾಗ ಏನ್ ಮಾಡಿದ್ರು ಗೊತ್ತನ್ರಿ ಅವ?
ಬಂದ್ ಕೂತ ಬಿಟ್ಟತ್ ಗಡದ ಗಜ ಅವ ಊಟ ಕೂತ ಬಿಟ್ಟತಿ ಇವನ ಅಂತ ಅವ.
ಏನ್ ಮಾಡ್ದತ್ತೆ?
ಅವ್ರು ಕೂಡ ಊಟನ ಬಡ್ದ ಅಂದೊಂದಿನ
ಊಟ ಮಾಡಿದ ಅವ್ರ ಗಂಡ ಹೆಂಡತಿ ಅಗದಿ ಸೂಕ್ಷ್ಮಿ ಮಂದಿ, ಒಂದ್ ಎಂಟತ್ತು ಚಪಾತಿ ಒಂದಿಟ್ಟು ಅನ್ನ ಮಾಡಿದ್ರು, ಎಲ್ಲ ಗಂಡಗವರು ಇವನೇ ಬಡದ.
ಮುಂದ
ಮುಂದ ಒಂದ್ ದಿವ್ಸ ಹೋಯ್ತು,
ಮತ್ತ ಮರುದಿನ ಊಟ ಕೂತಿರತ್ತಿವ್ರ.
ಮರು ದಿವ್ಸ ಒಂಬತ್ತು ಗಂಟೆಗೆ ಮತ್ತ ಅವ್ರು ಎಂಟತ್ತು ಚಪಾತಿ ರೈಸ್ ಮಾಡಿದ್ರು, ಗೀ ರೈಸ್ ಜೀರಾ ರೈಸ್ ಮಾಡಿ ಗಂಡ ಐತಿ ಉಣ್ಬೇಕಂದಿದ್ರು. ಮತ್ತ ಅವನ್ ದೋಸ್ತ್ ಬಂದೆ.
ಅದೇ ಟೈಮಿಗೆ ಬಂದ ಗಡದ ಗಜ ಮತ್ತ ಬರ್ತಮ್ಮ ಊಟ ಮಾಡುದು ಮತ್ತ ಅಂದವ್ ಪಾಪ ಅವ್ ದಿಮಕ ಮತ್ತ ಬಂದ್ ಕೂತ ಬಿಟ್ಟತ್.
ಏನಂದ್ರು? ಹ, ಇನ್ನು ಹಿಂಗಂದ್ರ ಕೆಲಸ ಆಗಂಗಿಲ್ಲ, ನಾಳೆ ಮತ್ ನಾವು ನಕ್ ಹೋಗೋ ಮಾತಲ್ಲ,
ನೆಪ್ ಹಿಡ್ಬೇಕು ಮುಂದಿನ ತಾಯಿ ಜಾತ್ರೆ ತನ.
ನಾವು ಅಡಿಗೆ ಮಾಡಿ ಟೈಮ್ ಕಾವು ಬರ್ತಾನೆ,
ಹೌದು, ಇವ್ರು ಮಾತಾಡಿರತ್ತಿಬ್ರು.
ನಾಟಕ ಮಾಡು ನಾವಿಬ್ರು.
ಹೌದು,
ಏನಂತ ಹೇಳಿ, ನಾನ್ ನಿನ್ನ ಬಡದಂಗ ಮಾಡ್ತೇನೆ,
ನೀ ಸ್ವಲ್ಪ ಹತ್ತಾರು ಗತೆ ಮಾಡಂದ ಹೆಣ್ತಿ.
ನೀ ಹತ್ತಾರಗತ್ತೆ ಮಾಡು, ನಾ ಬಡದಂಗ ಮಾಡ್ತಾನಂದಿವ. ಕರೆಕ್ಟ್ ಒಂಬತ್ತು ಗಂಟೆ ಆಯ್ತು, ಇವ್ ಮತ್ ಬಂದ ಮನಿ ಮುಂದ.
ಹೌದು,
ಬರೋದ್ರೊಳಗೆ ಹ್ಯಾಂತಿಗೆ ಒಂದ್ ಏಟ ಕೊಟ್ಟಿವ.
ಒಳಗೆ ಜಗಳ ಹೊಡೆದ ಇಬ್ರದು ಗಂಡ ಅಂತ ಅವ್ನು ನೋಡ್ಯಾನ ಹಣಿಕೆ ಹಾಕಿ
ಆಕಿ ಮಗನ್ ಮಡಗಂಡ ಭೋರ್ಯಾಳ ಹೇಳಕ್ ಹತ್ತಳಕಿ. ಇವ ಹಗಾರ ಸರತ್ ನಿಂತ ಇವ್ ಮಗಲ್ ಬಹುಶಃ ಇವ್
ವಾಡಿ ಮಾರಿ ನಿಂತಾನ ಬಾಕಲಂತಿಲ್ಲ.
ಇಂಥ ಅವಾಗ ಗಂಡ ಅಂದತ್ತ, ನಾ ಬಡ ನಾ ಬಡದಿದ್ದು ನಿನಗ್ ಪೆಟ್ಟ ಐತೆ ಅಂತ ಕೇಳತ್ತವ.
ಅವ್ ಹೋಗ್ಯಾನು.
ಅವಾಗ ಹೆಂಡ್ತಿನಂದಳು, ಇಲ್ಲಲ್ರಿ ನಾ ಸುಮ ಸುಮ ಮಾಡೀನಿ ಅಂದಳ.
ಏನಂದಳಪ್ಪ,
ಆಕಿ ಸುಮ ಸುಮ ಅಳ್ಳಾಕ್ ಹತ್ತೀನಿ ಅಂತ ಆಕೆಂದಳು. ನಾ ಸುಮ ಸುಮ ಬಡದಂತ ಅವಂದ. ಅವ ಏನಂದ?
ಇವ್ ವಾಡಿ ಮಾರಿ ನಿಂತಾವಂದತ್ತಿವ ದಿನ ಊಟ ಮಾಡವ.
ಏನಂತ?
ನಾನು ಸುಮ್ ಸುಮ್ಮ ಹೋದವ್ರ ಗತೆ ಮಾಡಿ ಮರಿ ನಿಂತಾನೆ ಅಂದತ್ತು. ನಾಯೇನೇನ್ ರೊಟ್ಟಿ ಬಿಟ್ಟು ಹೋಗ್ಬದು ಇದು ಹಿಂಗ ಹಾಕದ್ರಿ ಸರ್,
ನಿಮ್ಮ ದಾನ ಜಗತ್ತಿನ್ಯಾಗ ಶ್ರೇಷ್ಠ ಇತ್ತಂದ್ರೆ ಯಾಕೆ ನೀಡಲಿಲ್ಲ ಅವ್ರ?
ಹಿಂಗ ಹಾಕದ. ಹೌದಪ್ಪ,
ಅದಕ್ಕ ದಾನದ ಪಡಿಯವ ನೀವು ಕುಂಡ್ರಿ ನೋಡೋನು ಇವಂದು. ಯಾಕಂತಂದ್ರೆ ನಿಂಗಪ್ಪ ಮಾಸ್ತರು ಬಾಳ ಕರ್ಸಿರಿ, ನನ್ನ ಕರ್ಸಿರಿ, ಇಬ್ರು ನಿಮ್ಮ ದೈವದ ಮಕ್ಕಳಿದ್ದೀವಿ.
ಹೌದ
ಒಂದು ಮಾತು ಹೇಳ್ತೀನಿ ನಮ್ಮ ಅಕ್ಕಗಳಿಗೆ, ಜಗತ್ತೊಳಗೆ ಯವ್ವ ಎಲ್ಲಾರು ತಾಯಿ ತಂದೆ ಸೇವಾ ಮಾಡಿ.
ಹೌದಪ್ಪ,
ಜಗತ್ತಿನ್ಯಾಗ ಹೊಲ ಸಿಗತೈತಿ, ಮನಿ ಸಿಗತೈತಿ, ರೊಕ್ಕ ಸಿಗ್ತಾವ, ರೂಪಾಯಿ ಸಿಗ್ತಾವ, ಆರ್ ಸಿ ಸಿ ಬಿಲ್ಡಿಂಗ್ ಸಿಗ್ತಾವ, ಬೆಕ್ಕಾದ ಸಿಗ್ತಾವ.
ಹೌದಪ್ಪ, ಹೌದು
ಒಮ್ಮೆ ನಾವು ನೀವು ತಾಯಿನ ಕಳ್
ಮತ್ತವ್ರು ಜ್ವಾಳದ ಕಬ್ಬಣ ಬಿಟ್ಟಿ ಅಂತಾರೆ.
ಒಮ್ಮೆ ನಾವು ಹಡದಿರ್ತಕ್ಕಂಥ ತಾಯಿನನ್ನು ಕಳ್ಕೊಂಡಿವಂದ್ರ
ಹೊಟ್ಟೆ ಸಿಗುದಿಲ್ಲಪ್ಪ, ನೆಪ್ಪಿರ್ಬೇಕಿದು.
ಜಗತ್ತಿನ್ಯಾಗ ಎಲ್ಲಾ ವಸ್ತು ಖರೀದಿ ಮಾಡಬಹುದ. ಜಗತ್ತಿನ್ಯಾಗ ಸಿಗಲಾರ್ದ ವಸ್ತು ಯಾವ್ದಾರ ಇದ್ರೆ ಅದು ತಾಯಿ ತಂದೆ ಅಂತೇಳಿ ಕುಮಟೆದಾಗ ನಾ ದೈವಿಕ ವಿನಂತಿ ಮಾಡ್ಕೋತಾರೆ ಬಂಧುಗಳು.
ಹೌದು ಹೌದು ಹೌದು
ಅದಕ್ಕೆ ಅಂದರೆ ರೊಕ್ಕ ಕೊಟ್ಟರೇನೋ ಹಡದ ತಾಯಿ ಸಿಗುವಳೇನೋ, ರೊಕ್ಕ ಕೊಟ್ಟರೇನೋ ಹಡದ ತಾಯಿ ಸಿಗುವಳೇನೋ, ಹಡದ ತಾಯಿನ ಕಳ್ಕೊಂಡ ಮೇಲೆ ಮರಳಿ ಬರುವಳೇನೋ, ಹಡದ ತಾಯಿನ ಕಳ್ಕೊಂಡ ಮೇಲೆ ಮರಳಿ ಬರುವಳೇನೋ, ರೊಕ್ಕ ಕೊಟ್ಟರೇನೋ ಹಡದ ತಾಯಿ ಸಿಗುವಳೇನೋ, ರೊಕ್ಕ ಕೊಟ್ಟರೇನೋ ಹಡದ ತಾಯಿ ಸಿಗುವಳೇನೋ, ಹಡದ ತಾಯಿ ಕಳ್ಕೊಂಡ ಮೇಲೆ ಮರಳಿ ಬರುವಳೇನೋ, ಹಡದ ತಾಯಿನ ಕಳ್ಕೊಂಡ ಮೇಲೆ ಮರಳಿ ಬರುವಳೇನೋ. ಮುತ್ತಪ್ಪನ ಇರಿಬಿ ಎಂಬತ್ತು ನಾಲ್ಕು ಲಕ್ಷ ಯವನಿ ತಿರುಗಿ ಮಾನವ ಅರಿವಿನ ಜನ್ಮಕ್ಕೆ ಬಂದ.
ಹೇಳ್ರಪ್ಪ. ಹೌದಾ?
ಈ ಅರಿವಿನ ಜನ್ಮಕ್ಕೆ ಬಂದ ನಂತರ ನಿನಗೆ ಏನು ಫಿಕ್ಸ್ ಐತಿ?
ಏನ ಈ ಗೌಡ್ರನ್ನ ಕೇಳ್ಬೇಕ್ರಿ.
ಈ ಪೂಜಾರಪ್ಪ
ಬರಬರ ಅವಂದು ಅವಂದು ಬರಬರ ಇಲ್ರಿ ಟೈಮಿಂಗ್.
ಅವರು ಬೇಕೇ ಮುತ್ತಪ್ಪನ.
ಹೌದು, ಜಾತ್ರೆ ಆಗ್ಬೇಕಾದ್ರ ಬರೇ ಪುಕಟ್ ಆಗಂಗಿಲ್ಲ.
ಹೆಂಗ್ರಿ?
ಮೂರು ಮಂದಿ ಬೇಕಾ? ಔಷ ನೌಶ ಗೌಶ.
ಈ ಮಾನವ ಜನ್ಮಕ್ಕೆ ಇರಿಬಿ ಎಂಬತ್ತು ನಾಲ್ಕು ಲಕ್ಷ ಯವನಿ ತಿರುಗಿದ ಮ್ಯಾಗ ಮಾನವ ಅರಿವಿನ ಜನ್ಮಕ್ಕೆ ಬರ್ತಾನ ಮುತ್ತಪ್ಪನ.
ಹೌದಪ್ಪ, ಹೌದಾ?
ಇಲ್ಲಿ ಒಮ್ಮೆ ಕಾಲು ಜಾರಿ ತಂದ್ರ ಕಾಲು ಮುರಿತೋ ಕೋಲು ಮುರಿತೋ ಕೊಪ್ಪರಿಗೆ ಹೊರತೋ ಮಲ್ಲಯ್ಯ.
ಏನಕ್ಕದ? ಹೌದು, ಸಿರಿಗಿರಿ ಮಲ್ಲಯ್ಯ, ನಡಿ ಮಲ್ಲಯ್ಯ,
ಮಲ್ಲಯ್ಯ ಅಂದ್ರೆ ಅರಿವಿನ ಜನ್ಮಕ್ಕೆ ಬಂದ ನಂತರ ನೀ ಏನೇನು ಫಿಕ್ಸ್ ಐತೆ ತಿಳ್ಕೊಂಡಿದಿ?
ಎಲ್ಲ ನಂದ ಐತಿ ಗುಳೆ, ನಿಂದ ಹೆಂಗೈತಿ?
ಹೊಲ ನಿಂದೈತೇನೆ?
ಹೊಲ ನಂದ, ಮನೆ ನಂದ, ರೊಕ್ಕ ನಂದ, ರೂಪಾಯಿ ನಂದ, ಹ್ಯಾಣತ ನನ್ನ ಆಕಿ, ಮಕ್ಕಳು ನನ್ನ. ನೀ ಆ ಕಡೆ ನೋಡ್ತೀವಿ ಮರ ಗುಳೆ.
ನಿನ್ನೊಂದು ಕೇಳ್ತಾನ ಮುತ್ತಪ್ಪನ, ಹೊಲ ನಿಂದೈತೆ ಅಂತ ಹೇಳಿದಿ, ಹೆಂಡತಿ ನಿನ್ನಕ್ಕೆ ಅಂತ ಹೇಳಿದಿ,
ಹೇಳ್ರಪ್ಪ. ಹೌದು, ಆಕೆ ಮಾತ್ರ ಫಿಕ್ಸ್ ನಮ್ಮಕ್ಕೆ. ತಿಂಗಳ ಎರಡ್ ಸಾವಿರ ರೂಪಾಯಿ ಬರ್ಲಾಯ್ತು ನನಗಾರ ಕೊಡುವಳು ದಿನ ಜಗಳೇ.
ಮತ್ತ ನಿನ್ನ ಹೆಸರು ಫಿಕ್ಸನೆ.
ಹೆಸರು ಫಿಕ್ಸ್ ಇಲ್ಲ ಗೌಡ. ನೀ ಯಾಕೆ ಕೂತದ್ದು ಸುಮ್ಮ ಹೇಳುವಲ್ಲಿ ಬಿಡುವಲ್ಲಿ.
ಹೆಸರು ಫಿಕ್ಸ್ ಅದ.
ನಮ್ಮ ಮೊದಲು ನಿನ್ ಕೇಳ್ತು ನಿನ್ನ ಹೆಂಡತಿ ಫಿಕ್ಸ್ ಅಂತ ಹೇಳಿ ಆಮೇಲೆ ಹೆಸರಿಗೆ ಬನ್ನು. ನಿನ್ನ ಹೆಂಡತಿ ಊರಿಗೆ ಹೋಗ ಎಲ್ಲಿ ಮಠ ಬರ್ತಾ?
ಬಸ್ ಸ್ಟ್ಯಾಂಡ್ ತನ ಫ್ರೀ ಬಸ್ ಕುಡಿ ಸೇರಿ.
ಯಾವ ಬಸ್ಸ?
ಇದು kumate ಬಿಜಾಪುರ.
ಮಗನ ಆ ಬಸ್ ಕೇಳಿಲ್ಲ.
ಯಾವ ಬಸ್ ಇಪ್ಪ ಬರ್ಲಿ?
ಮೂರು ದಿವಸ ಸಂತಿ, ಮೂರು ದಿವಸದ ಊರ, ಆ ಊರ್ ಕೇಳಕತ್ತೀನಿ ನಾನು.
ಆ ಊರ ಈ ಊರ ಯಾವ್ದದು?
ಇರವುದ ಪರ ಊರ ಎಲ್ಲರಿಗೆ ಒಂದೇ ಶಿವಪುರ, ಸುಳ್ಳ ಹೇಳಬೇಡ ಹೊರಟಾಳಪ್ಪಾರ, ಆ ಊರ್ ಕೇಳಕತ್ತೀನಿ.
ಅಲ್ಲಿ ಅಲ್ಲಿ ಸದಲೆ ಹೊಂಟಿರ್ತೈತಿ ಸದಲೆ. ಅಲ್ಲಿ ಅಗಸಿ ಮಠ ಅಟ್ಟೆ ಕಾಣ್ತೆ ಕೈ ಬಿಟ್ಲೆ ಮತ್ತೆ ಎಲ್ಲಿ ಆನ್ ಇಟ್ಟಾನೋ ತಂಗಿ ಕಿಸಿ ಹಾಕಿ ಕೈ ಹಾಕೋತ.
ಶಾಂತಿ ಹೆಸರ ನಿಂದ ಹೇಳಿ ಮುತ್ತಪ್ಪನ.
ಹೆಸರು ಮಾತ್ರ ಫಿಕ್ಸ್ ಅದು ಯಾರಿಂದ ಒಳಗ್ಲಕ್ ಸಾಧ್ಯ ಇಲ್ಲ.
ನಾನು ಹೆಸರು ಏನಿಟ್ಟಾರ ನಿಂದು?
ಮುತ್ತಪ್ಪ ಮತ್ತೊಳಗೆ ಗುಳಿ ಆತಾರ.
ನೀನ್ ಕೇಳ್ತಾನು ಮುಂಜಾನೆ ಹತ್ತು ಗಂಟೆಗೆ ಬಂದ ಪ್ಲೆ ಕೊಳ್ಳಾಗ ಡೋಳ್ ಹಾಕಿ ಬಡ್ಕೊಂಡು ಇಲ್ಲಿ ಬಂದ ನೀನು.
ಹೌದು,
ಬಂದ್ರ ಪ್ಲೆ ಪೂಜಾರಿ ಏನಂದ
ಭಕ್ತರು ಬಂದ್ರು ಭಕ್ತರು ಬಂದ್ರು ದೇವ್ರಿಗೆ ಭಕ್ತರು ಬಂದಂದ್ರು.
ಅಂದ್ರಿಲ್ಲ, ನೀ ಆರಾಮ್ ತಪ್ಪಿ ದವಾಖಾನಿಗೆ ಹೋದೆ ಅಂದ್ರ,
ಪೇಷಂಟ್ ಬಂದೈತೆ ಗುಳ.
ಮತ್ತು ಅದೇ ಎಲ್ಲಿ ಪೊಲೀಸ್ ಸ್ಟೇಷನ್ ಹೋದೆ ಅಂದ್ರ, ಮನಿಗ್ ಹೋಗಾನ ಏನ್ ತಿರ್ತಾಳ ಮೊಮ್ಮಗ ಹೆಸರ
ಆರೋಪಿ ಆರೋಪಿ ಅತ್ತಾರ. ನನ್ನ ಗಂಡ ಬಂದದ, ಮುತ್ಯ ಬಂದತನ, ಹೊತ್ ನೀರು ಕುಡ. ಯಾವ್ದೋ ಫಿಕ್ಸ್ ಇಲ್ಲ ನಂಗೆ ಆತಿದ್ರಾಗ. ಹೌದು ಹೌದು
ಮಗನ ಜಗತ್ತಿನ್ಯಾಗ ಯಾವುದೂ ಪಿಕ್ಕಿಲ್ಲ.
ಹೌದಪ್ಪ ಹೌದು.
ನೀವು ಒಳ್ಳೇದು ಮಾಡಿದೆ ಅಂದ್ರೆ ನಿಂದು ಒಳ್ಳೇದತ್ ಹೇಳಿ ಪಾಸ್ಬುಕ್ನ್ಯಾಗ ಜಮಾ ಆಕತಿ.
ಹೆಸರು ಬರ್ತದ. ಹೌದು, ಒಳ್ಳೆ ಕಾರ್ಯ ಮಾಡ್ಬೇಕ.
ನೀ ನೀ ಸುಮಾರು ಮಾಡಿದೆ ಅಂದ್ರ
ಅದ್ರ ಪಾಸ್ಬುಕ್ನ ಬೇರೆ ಅದ, ಅದ್ರ ಬ್ಯಾಂಕು ಬೇರೆ ಅದ.
ಯವ್ವ ನೀವ್ ಏನ್ ಹತ್ತಿಗೊಳ್ದಿರ್ಲ, ನೀವು ಯಾರು ಸ್ವಸ್ಥ್ಯಾರ ಕಾಡ್ಬ್ಯಾಡ.
ಹಾ, ಯಾಕ್ರೆ ಯಾಕ್ರೆ?
ಆ ಯಾಕಂದ್ರ ಸ್ವಸ್ಥ್ಯಾರ ಇದ್ದವ್ರು ನಿಮ್ಗೊಂದು ಮಾತು ಹೇಳ್ತಿ, ನೀವು ತವ್ರ ಮನೆ ಒಳಗ ಹದಿನಾರದಿಂದ ಹದಿನೆಂಟು ವಯಸ್ಸಿನ ಮಟ್ಟ ತವ್ರ ಮನೆಯಾಗಿದ್ದಾಗ ತಾಯಿ ತಂದೆ ಮ್ಯಾಗ ಎಷ್ಟು ಪ್ರೀತಿಯಿಂದ ಕಾಣಿರ್ಲ, ಈ ಕುಮಟ್ಯಾಕ ಬಂದ ನಿಮಗ ಅತ್ತೆ ಮಾವನ ತಾಯಿ ತಂದೆ ತಿಳಿಬೇಕಂತ ಹೇಳಿ ನಿಮಗ್ ವಿನಂತಿ ಐತಿ ಬಂದು.
ಹೌದು ಹೌದು.
ಅದಕ್ಕೆ ಬಹಳ ಮಾತಾಡದೆ
ಮತ್ತ ಅವ್ರ ಸಸ್ತಾರು ಹಂಗಿರ್ಬೇಕ.
ಇರ್ಬೇಕಲ್ಲ.
ಹಾ,
ಅದಕ್ಕ ಹೆತ್ತ ತಾಯಿನ ಹೊತ್ತು ಮಾಡಿ ಜೋಪಾನ ಅಂತ ತಿಳ್ಕೊಂಡು ನಮ್ಮ ಮೌನ ಬಳಗದ ಮ್ಯಾಗ ಒಂದ್ ಐದು ಚಾಲ ಹಾಡಿ ಸರಿಜೋಡಿ ಕಲಾವಂತರ ಚಾನ್ಸ್ ಕೊಡೋದೈತಿ.
ಹೌದಪ್ಪ ಹೌದು.
ಸಭಿಕರು ಶಾಂತತೆಯನ್ನು ಕಾಪಾಡಬೇಕಾಗಿ ನಮ್ಮ ವಿನಂತಿ.
ಮತ್ತ ಎಷ್ಟು ದೇವ್ರು ಬರ್ತಾವ ಬರ್ಲಿ ಅವ್ರ ಕಡೆ. ಹಾ, ಜಾನಪದ ರೀ ಇವ್ ನೋಡಿ ಜಾನಪದ ಜಾನ.